ಬಾಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ನಿನ್ನೆ ನೈಟ್ ಒಂದು IPL ಕಡೆಯಿಂದ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. WPLನ ಶೆಡ್ಯೂಲ್ ಇವಾಗ ಪ್ರಕಟವಾಗಿದೆ. ಯಾವ ರೀತಿ ಅಂದರೆ ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ, ಅದೇ ರೀತಿಯಾಗಿ ಯಾವ್ಯಾವ ರೀತಿ ಮ್ಯಾಚ್ ಇದೆ, ಅದೇ ರೀತಿಯಾಗಿ ವೆನ್ಯೂಸ್ಗಳೆಲ್ಲ ಇವಾಗ ಕ್ಲಿಯರ್ ಆಗಿ ಇವಾಗ ಆಫಿಷಿಯಲಿಂದ ಕನ್ಫರ್ಮ್ ಆಗಿದೆ. ಅದು ಎಲ್ಲೆಲ್ಲ ಆಗುತ್ತೆ, ಅದೇ ರೀತಿ ಯಾವ್ಯಾವ ಟೀಮ್ಗಳ ಮ್ಯಾಚ್ ಇದೆ, ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನೆಲ್ಲ ನಾನು ನಿಮಗೆ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ RCB related ಕೂಡ ಒಂದು ಜಸ್ಟ್ ಬಿಗ್ ಅಪ್ಡೇಟ್ ಇದೆ. ಒಂಥರ ಸ್ವಲ್ಪ ರೂಲ್ಡ್ ಔಟ್ ಒಂದು ಪ್ಲೇಯರ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲವನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಲೈಕ್ ಕೊಡಿ, ಹೇಗಿತ್ತು ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಟಾಟಾ WPL schedule ಯಾವ ರೀತಿ ಇದೆ 2025ನಲ್ಲಿ ಅಂತ ಹೇಳಿದ್ರೆ, 14 ಫೆಬ್ರವರಿಯಿಂದ ಸ್ಟಾರ್ಟ್ ಆಗ್ತಿರುವಂಥ ಈ IPL match WPL ಅಂದರೆ ವುಮೆನ್ಸ್ ಪ್ರೀಮಿಯರ್ ಲೀಗ್ದು ಮೊದಲನೇ ಮ್ಯಾಚ್ 14 ಫೆಬ್ರವರಿಗೆ ಫ್ರೈಡೆ ಗುಜರಾತ್ ಜೈಂಟ್ಸ್ ಅದೇ ರೀತಿಯಾಗಿ RCB ನಡುವೆ ನಡೀತಾ ಇದೆ 7:30ಕ್ಕೆ ವಡೋದರದಲ್ಲಿ. ಅದೇ ರೀತಿಯಾಗಿ ಸೆಕೆಂಡ್ 15 ಫೆಬ್ರವರಿಗೆ MI ಅದೇ ರೀತಿಯಾಗಿ ಡೆಲ್ಲಿ ನಡುವೆ ನಡೀತಿದೆ 7:30. ಸೇಮ್ ಡೇಟ್ ಅಂದರೆ ಟೈಮಿಂಗ್ ಎಲ್ಲ ಸೇಮ್ ಇದೆ. ಪಿಚ್ಚಸ್ಗಳು ಕೂಡ ವಡೋದರ, ಅದೇ ರೀತಿ ಬೆಂಗಳೂರು, ಲಕ್ನೋ, ಮುಂಬೈ ಈ ನಾಲ್ಕೇ ಪಿಚ್ಚಸ್ಗಳಲ್ಲಿ ಆಟ ಆಡಿಸ್ತಿರೋದ್ರಿಂದ. ಮೂರನೇ ಮ್ಯಾಚ್ ಆಗಿ ಇಲ್ಲಿ GG ಅದೇ ರೀತಿಯಾಗಿ UP ನಡುವೆ ಇದೆ 16 ಫೆಬ್ರವರಿಗೆ ವಡೋದರದಲ್ಲಿ. DC ಅದೇ ರೀತಿಯಾಗಿ RCB 17 ಫೆಬ್ರವರಿಗೆ ವಡೋದರದಲ್ಲಿದೆ. GG ಅದೇ ರೀತಿಯಾಗಿ MI 18 ಫೆಬ್ರವರಿಗೆ ವಡೋದರದಲ್ಲಿ. UP ಅದೇ ರೀತಿಯಾಗಿ ಡೆಲ್ಲಿ 19 ಫೆಬ್ರವರಿಗೆ ವಡೋದರದಲ್ಲಿ. RCB ಅದೇ ರೀತಿಯಾಗಿ MI ನಮ್ಮ ಬೆಂಗಳೂರಿನಲ್ಲಿ 21 ಫೆಬ್ರವರಿಗೆ. DC ಅದೇ ರೀತಿಯಾಗಿ UP ನಡುವೆ 22 ಫೆಬ್ರವರಿಗೆ ಬೆಂಗಳೂರಿನಲ್ಲಿ. RCB ಅದೇ ರೀತಿಯಾಗಿ UP ನಡುವೆ 24 ಫೆಬ್ರವರಿಗೆ ಬೆಂಗಳೂರಿನಲ್ಲಿ. DC ಅದೇ ರೀತಿಯಾಗಿ GG ನಡುವೆ 25 ಫೆಬ್ರವರಿಗೆ ಬೆಂಗಳೂರಿನಲ್ಲಿ. MI ಅದೇ ರೀತಿಯಾಗಿ UP ನಡುವೆ 26 ಫೆಬ್ರವರಿಗೆ ಬೆಂಗಳೂರಿನಲ್ಲಿ. ಇದು ಇಲ್ಲಿಯವರೆಗೆ ಒಂಥರ ಫಸ್ಟ್ ಸೆಷನ್ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಸೆಷನ್ ಇಲ್ಲಿ ಸ್ಟಾರ್ಟ್ ಆಗ್ತಿದೆ 27 ಫೆಬ್ರವರಿಯಿಂದ. RCB ಅದೇ ರೀತಿಯಾಗಿ GG ನಡುವೆ ಬೆಂಗಳೂರಿನಲ್ಲಿ. ಅದೇ ರೀತಿಯಾಗಿ ಡೆಲ್ಲಿ ಅದೇ ರೀತಿಯಾಗಿ MI ಇದ್ದು 28 ಫೆಬ್ರವರಿಗೆ ಬೆಂಗಳೂರಿನಲ್ಲಿ ಆಗ್ತಿದೆ. RCB ಅದೇ ರೀತಿಯಾಗಿ ಡೆಲ್ಲಿ ನಡುವೆ 1 ಮಾರ್ಚ್ಗೆ ಬೆಂಗಳೂರಿನಲ್ಲಿ ಆಗ್ತಾ ಇದೆ. ಅದೇ ರೀತಿಯಾಗಿ UP ಅದೇ ರೀತಿಯಾಗಿ GG ನಡುವೆ 3 ಮಾರ್ಚ್ಗೆ ಲಕ್ನೋದಲ್ಲಿ ಆಗ್ತಾ ಇದೆ. UP MI 6ನೇ ತಾರೀಕು ಮಾರ್ಚ್ ಲಕ್ನೋದಲ್ಲಿ ಆಗ್ತಾ ಇದೆ. GG ಅದೇ ರೀತಿಯಾಗಿ ಡೆಲ್ಲಿ ನಡುವೆ 7 ಮಾರ್ಚಲ್ಲಿ ಲಕ್ನೋದಲ್ಲಿ ಆಗ್ತಾ ಇದೆ. UP RCB 8 ಮಾರ್ಚಲ್ಲಿ ಲಕ್ನೋದಲ್ಲಿ ಆಗ್ತಾ ಇದೆ. MI ಅದೇ ರೀತಿಯಾಗಿ GG 10 ಮಾರ್ಚಲ್ಲಿ ಲಕ್ನೋದಲ್ಲಿ ಆಗ್ತಾ ಇದೆ. ಕೊನೆಯ ಮ್ಯಾಚ್ ಅಂದರೆ ಗ್ರೂಪ್ ಸ್ಟೇಜ್ದು. ಆದರೆ ನೆಕ್ಸ್ಟಿಂದ ವೆನ್ಯೂಸ್ ಚೇಂಜ್. MI ಅದೇ ರೀತಿಯಾಗಿ GG 10 ಮಾರ್ಚಿಗೆ ಮುಂಬೈನಲ್ಲಿ ಆಗ್ತಾ ಇದೆ. MI RCB 11 ಮಾರ್ಚ್ಗೆ ಮುಂಬೈನಲ್ಲಿ ಆಗ್ತಾ ಇದೆ. ಇದಿಷ್ಟು ಇಲ್ಲಿಯವರೆಗಿನ ಗ್ರೂಪ್ ಸ್ಟೇಜ್ ಮ್ಯಾಚ್ಗಳು. ಅದೇ ರೀತಿಯಾಗಿ ಎಲಿಮಿನೇಟರ್ 13ನೇ ತಾರೀಕಿರುತ್ತೆ ಎರಡು ಟೀಮಂದು ಕೂಡ.
ಮುಂಬೈನಲ್ಲಿ ಆಗುತ್ತೆ. ಅದು ಒಂಥರ ಟಾಪ್ 2 ಟೀಮ್ಸ್, ಟಾಪ್ 3 ಟೀಮ್ಸ್ಗಳೇನೋ ನನ್ನ ಪ್ರಕಾರ ಎಲಿಮಿನೇಟರ್ ಇರುತ್ತೆ. ಅದು ಕರೆಕ್ಟಾಗಿ ಶೆಡ್ಯೂಲ್ ಇನ್ನೂ ಬರಲಿಲ್ಲ. ಅದೇ ರೀತಿ ಫೈನಲ್ 15 ಮಾರ್ಚಲ್ಲಿ ಆಗುತ್ತೆ, ಮುಂಬೈನಲ್ಲಿ ವಾನ್ಖೇಡೆ ಸ್ಟೇಡಿಯಮಲ್ಲಿ ಆಗುತ್ತೆ. ಇಲ್ಲಿ ಅಷ್ಟು 4 ಗ್ರೌಂಡ್ಗಳಿದೆ. ವಡೋದರ, ಅದೇ ರೀತಿಯಾಗಿ ಲಕ್ನೋ ಅಂದರೆ ಉತ್ತರ ಪ್ರದೇಶದಲ್ಲಿ, ಆಮೇಲೆ ವಾಂಖೇಡೆ ಅಂದರೆ ಮುಂಬೈನಲ್ಲಿ, ನಮ್ಮ RCB ಅಂದರೆ ಚಿನ್ನಸ್ವಾಮಿಲಿ ಆಗ್ತಿರೋದು. 4 ಸ್ಟೇಡಿಯಂಗಳಲ್ಲಿ ಈ ಮ್ಯಾಚಸ್ಗಳಾಗ್ತಿದೆ. WPL ಮೊದಲ ಸ್ಟಾರ್ಟಿಂಗ್ ಮ್ಯಾಚ್ ಕೂಡ ನಮ್ಮ RCBದು ಇರೋದ್ರಿಂದ, ಹೋದ ಬಾರಿಯ ಕಪ್ ನಮ್ಮ RCBಗೆ ಬಂದಿರೋದ್ರಿಂದ ಮೊದಲ ಸ್ಟಾರ್ಟಿಂಗ್ ಆಫ್ the match ಕೂಡ ನಮ್ಮ RCBದೇ ಇದೆ. ಏನನ್ಸುತ್ತೆ ಅನ್ನೋದನ್ನು ದೊಡ್ಡ ಶೆಡ್ಯೂಲ್ ಒಂಥರ ಒಂದು 4ರಿಂದ 5 ಟೀಮ್ ಇರೋದ್ರಿಂದ ಅಷ್ಟೊಂದು ದೊಡ್ಡ ಬಿಗ್ ಶೆಡ್ಯೂಲ್ ಏನಲ್ಲ. 15 ಮಾರ್ಚ್ ಅಂತ ಹೇಳಿದ್ರೆ ನನ್ನ ಪ್ರಕಾರ 21ರಿಂದ ಏನು ಮೆನ್ಸ್ ಏನು ಸ್ಟಾರ್ಟ್ ಆಗ್ತಿದೆ IPLದು. ಅಲ್ಲಿಯವರೆಗೂ ಕೂಡ ಇದು ವುಮೆನ್ಸ್ ಅಂತೂ ನಡೆಯುತ್ತೆ. ಮಿಡ್ಲ್ ಅಂದರೆ ಮಧ್ಯ ಮಧ್ಯದಲ್ಲಿ ಚಾಂಪಿಯನ್ ಟ್ರೋಫಿ ಮ್ಯಾಚಸ್ಗಳು ಇರೋದ್ರಿಂದ ಸಿಕ್ಕಾಪಟ್ಟೆ ಗ್ಯಾಪ್ ಗ್ಯಾಪ್ ಕೊಟ್ಕೊಂಡು ಇಲ್ಲಿ ಶೆಡ್ಯೂಲ್ನ ಮಾಡಿದೆ. ಮತ್ತೇನಪ್ಪ ಅಂತ ಹೇಳಿದ್ರೆ ನಮ್ಮ RCB big update ಏನಪ್ಪ ಅಂತ ಹೇಳಿದರೆ, ನಮ್ಮ RCBಯ ಸೋಫಿ ಮೊಲಿನಿ ಅವರು ಅಂದರೆ ಆಸ್ಟ್ರೇಲಿಯಾದ ಮೇನ್ ಸ್ಪಿನ್ನರ್, ನಮ್ಮ RCB ಕೂಡ ಮೇನ್ ಪಾತ್ರವನ್ನು ವಹಿಸ್ತಾರೆ ಲೆಫ್ಟ್ ಹ್ಯಾಂಡ್ ಸ್ಪಿನ್ನರ್ ಹಾಕೊಂಡು ಆಲ್ರೌಂಡರ್ ಆಗಿರೋದ್ರಿಂದ. ಅವರು ಇವಾಗ ಏನೋ ನೀ ಇಂಜುರಿನ ಏನೋ ಆಗಿರಬೇಕು ಅವ್ರಿಗೆ ಆಸ್ಟ್ರೇಲಿಯಾ, ಅವರು ಇವಾಗ ರೂಲ್ಡ್ ಔಟ್ ಆಗಿದ್ದಾರೆ ಅಂತ ಇವಾಗ ಆಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದೆ. ಅವರ ಜಾಗಕ್ಕೆ ಇವಾಗ ಇಂಗ್ಲೆಂಡ್ನ ಚಾರ್ಲಿ ಎಡೆನ್ ಅವರು ಇವಾಗ ರಿಪ್ಲೇಸ್ಮೆಂಟ್ ಆಗಿ ಬಂದಿದ್ದಾರೆ. ಇವರು ಕೂಡ ಇಂಗ್ಲೆಂಡ್ನ ಬಿಗ್ ಆಲ್ರೌಂಡರ್ ಅಂತಾನೆ ಹೇಳ್ಬೋದಾಗಿದೆ. 30 lakhs price ರೇಂಜಲ್ಲಿ ಇವರು ಇವಾಗ ನಮ್ಮ RCBಗೆ ಜಾಯಿನ್ ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಸೋಫಿ ಮೊಲಿನ್ಯೂಕ್ಸ್ ಅವರು ಸಿಕ್ಕಾಪಟ್ಟೆ ಒಳ್ಳೆ ಬೌಲರ್, ಅದೇ ರೀತಿ ಆಲ್ರೌಂಡರ್ ಆಗಿರೋದು. ಬೌಲರ್ ಯಾವ ರೀತಿ ಅಂತ ಹೇಳಿದ್ರೆ ಜಡ್ಡು ತರುವೆ ಒಂಥರ ಲೆಫ್ಟ್ ಹ್ಯಾಂಡರ್ ಸೇಮ್ ಸಿಮಿಲರ್ ಆ ರೀತಿ ಬೌಲಿಂಗ್ ಹಾಕೋರು. ಮೇನ್ ನಮ್ಮ RCBಯ ಮೇನ್ ಸ್ಪಿನ್ನಿಂಗ್ನ ಇವರೇ ನೋಡ್ಕೊಳ್ತಿದ್ರು. ಅಂದರೆ ಕಂಟ್ರೋಲೇಬಲ್ ಎಕಾನಮಿಕಲ್ ಆಗಿ ಬೌಲಿಂಗ್ ಮಾಡ್ತಿದ್ರು. ಸಿಕ್ಕಾಪಟ್ಟೆ ರೂಲ್ಡ್ ಔಟ್ ಆಗಿರೋದ್ರಿಂದ ನಮ್ಮ RCB ಸಿಕ್ಕಾಪಟ್ಟೆ ಬಿಗ್ ಬ್ಲೋ ಅಂತಾನೆ ಹೇಳ್ಬೋದಾಗಿದೆ. ನೋಡೋಣ ಇವ್ರು ಯಾವ ರೀತಿ ಚಾರ್ಲಿ ಡಿಯನ್ ಅವರು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ, ಇದಿಷ್ಟು IPL related ಅಂದರೆ WPLನ ಅದೇ ರೀತಿ ನಮ್ಮ RCBಯ ಬಿಗ್ ಬ್ಲೋ ಅನ್ನೋದನ್ನು ನಾನು ನಿಮಗೆ ತಿಳಿಸಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPL ಹೆಚ್ಚು ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.